ಹಾಯ್ ಫ್ರೆಂಡ್ಸ್, ನಾನು ಮೊದಲ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಏನಾದರೂ ತಪ್ಪಿದರೆ, ನಾನು ಮಾತಾಡೋದು ಮಿಸ್ಟೇಕ್ ಆಗುತ್ತೆ, ಏನಾದರೂ ಮಿಸ್ಟೇಕ್ ಇದ್ದು ಏನಾದರೂ ತಪ್ಪಿದರೆ ದಯವಿಟ್ಟು ತಿದ್ದಿ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನನಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, subscribe ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಬೆಳಗ್ಗೆ ದೋಸೆ ಮಾಡೋಣ ಅಂದ್ಬಿಟ್ಟು ಅಕ್ಕಿ ಉದ್ದಿನಬೇಳೆ ನೆನೆಯಕ್ಕೆ ಹಾಕಿದ್ದೀನಿ. ಉದ್ದಿನಬೇಳೆ ಸ್ವಲ್ಪ ಮೆಂತೆ ಹಾಕಿದ್ದೀನಿ. ರೇಷನ್ ಅಕ್ಕಿ ಹಾಕಿದ್ದೀನಿ. ರೇಷನ್ ಅಕ್ಕಿ ಆದರೆ ಚೆನ್ನಾಗಿರುತ್ತೆ, ಮಾಡೋದು ದೋಸೆ ಮಾಡೋದಕ್ಕೆಲ್ಲ ಚೆನ್ನಾಗಿರುತ್ತೆ. ಇದ್ರ ಜೊತೆ ರುಬ್ಬುವಾಗ ಸ್ವಲ್ಪ ಅವಲಕ್ಕಿ ನೆನೆಸ್ಬಿಟ್ಟು, ಒಂದು ಅರ್ಧ ಗಂಟೆ ಮುಂಚೆ ಅವಲಕ್ಕಿ ನೆನೆಸ್ಬಿಟ್ಟು ಅವಲಕ್ಕಿ ಹಾಕ್ಕೊಂಡು ರುಬ್ಬಿದರೆ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಮಸಾಲೆ ದೋಸೆ ಥರ. ಇದಕ್ಕೆ ಆಲೂಗೆಡ್ಡೆ ಪಲ್ಯ ಚಟ್ನಿಗೆಲ್ಲ ಚೆನ್ನಾಗಿರುತ್ತೆ. ಎಂಟರಿಂದ ಹತ್ತು ಅವರ್ ನೆಂದ ಮೇಲೆ ಎಲ್ಲ ಸೇರಿಸಿ ಅವಲಕ್ಕಿ, ಅಕ್ಕಿ, ಉದ್ದಿನಬೇಳೆ, ಮೆಂತೆ ಎಲ್ಲ ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಬಿದ ಮೇಲೆ ಈ ಥರ ಉಬ್ಬಿ ಬಂದಿರುತ್ತೆ ನೋಡಿ, ನೀಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದರಲ್ಲಿ ಮುಕ್ಕಾಲು ಹಸಿ ಇತ್ತು, ಇವಾಗ ಫುಲ್ಲಾಗಿದೆ. ಇದು ದೋಸೆ ಮಾಡೋಕ್ಕೆ ಕರೆಕ್ಟ್ ಕನ್ಸಿಸ್ಟೆನ್ಸಿ ಚೆನ್ನಾಗಿರುತ್ತೆ ದೋಸೆ ಮಾಡಿದರೆ. ಮೊಟ್ಟೆ ಬೇಯಿಸಿದ್ದೆ ಮಧ್ಯಾಹ್ನ ಊಟಕ್ಕೆ ಅಂದ್ಬಿಟ್ಟು ತಿಳಿಸಾರು, ಸೈಡಿಗೆ ಮೊಟ್ಟೆ. ಹಾಯ್ ಫ್ರೆಂಡ್ಸ್, ಕಾಫಿ ಕುಡಿತಾ ಇದ್ದೀನಿ. ಮಗಳನ್ನ ಕರ್ಕೊಬರಕ್ಕೆ ಹೋಗಬೇಕು, ಲೇಟ್ ಆಯಿತು.
ಫೇವ್ರೇಟ್ ಆಗಿರುತ್ತೆ. ಅಂಕಲ್ ಅಂಕಲ್ ಒಂದ್ ಬರ್ಗರ್ ಪ್ಯಾಕ್ ಮಾಡ್ಕೊಡಿ.
ನನ್ಗೆ ಬಂಕು ಫೇವ್ರೆಟ್ ಡಿಶ್ ಅಂತೂ ಗೊತ್ತಿಲ್ಲ, ಬರ್ಗರ್ನೇ ಪ್ಯಾಕ್ ಮಾಡಿಸ್ತೀನಿ. ಮತ್ತೆ ಹಾ, ಒಂದು ಆಲೂ ಟಿಕ್ಕಿ.